ಪಂಚಾಚಾರಗಳೇ ನಮ್ಮ ನೀತಿಶಾಸ್ತ್ರಗಳು, ಅಷ್ಟಾವರಣಗಳೇ ನಮ್ಮ ಸಾಧನಾಶಾಸ್ತ್ರಗಳು, ಷಟಸ್ಥಲಗಳೇ ನಮ್ಮ ಸಾಧನಾಶಾಸ್ತ್ರಗಳು, ಅಷ್ಟಾವರಣವೇ ಇದರ ಫಿಲಾಸಫಿ. ಇದನ್ನ ಚರ್ಚೆ ಮಾಡಬೇಕು, ಇದನ್ನ ಇವತ್ತಿನ ಯುವಕರಿಗೆ, ಮುಂದಿನ ಪೀಳಿಗೆಗೆ ಕೊಡಬೇಕು. ಯಾವ ಹಳಕಟ್ಟೆಯವರು ತಮ್ಮ ಇಡೀ ಜೀವನವನ್ನ ಊರೂರಿಗೆ ಸೈಕಲ್ಗಳ ಮೇಲೆ ಹೋಗಿ ಮರೆಮಾಚಿದ, ಬಿದ್ದ, ಗೊರಲಿ ಹತ್ತಿದಂತ ಪುಸ್ತಕಗಳನ್ನು ತಂದು ತಮ್ಮ ಮನೆಯನ್ನೇ ಮಾರಿ ಶಿವಾನುಭವ ಪತ್ರಿಕೆ ಮೂಲಕ ಇಡೀ ಜಗತ್ತಿಗೆ ಕೊಟ್ಟರು. ಆ ಬೆಳಕನ್ನು ಇವತ್ತಿನ ಯುವಕರಿಗೆ ಅದರ ಮಹತ್ವ ತಿಳಿಸಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಈ ಪುಸ್ತಕ ಹೊರಗೆ ಬಂತು. ಬಹಳಷ್ಟು ಚರ್ಚೆಗಳು, ಚಿಂತನೆಗಳಾಗಿದ್ದಾವೆ. ನಮ್ಮ ಭಾರತೀಯ ಪರಂಪರೆಯ ಮೇಲೆ ಎರಡು ಮಹಾ ವಸಾಹತಿನ ಆಕ್ರಮಣವಾಯಿತು. ಸುಮಾರು ಎಂಟುನೂರು ವರ್ಷಗಳಿಗಿಂತ ಹೆಚ್ಚಿನ ಇಸ್ಲಾಮಿಕ್ ಆಕ್ರಮಣ ಇರ್ಬೋದು, ಮುನ್ನೂರು ವರ್ಷಕ್ಕಿಂತ ಹೆಚ್ಚಿನ ಯುರೋಪಿಯನ್ ಆಕ್ರಮಣ ಇರ್ಬೋದು. ಇವೆರಡು ನಮಗೆ ಅರಿವಿಲ್ಲದ ಹಾಗೆ ನಮ್ಮ ಸಭ್ಯತೆಯ ಮೇಲೆ, ಸಂಸ್ಕೃತಿಯ ಮೇಲೆ ಹತ್ತು ಹಲವು ರೀತಿಯ ಪ್ರಭಾವವನ್ನು ಬೀರಿದ. ಆದರೆ ಇವು ಎಲ್ಲದರ ಮಧ್ಯದಲ್ಲಿಯೂ ನಮ್ಮ ಸಾಹಿತ್ಯಿಕವಾಗಿ ಆಧ್ಯಾತ್ಮಿಕ ಪರಂಪರೆಯನ್ನು ಉಳಿಸ್ಕೊಂಡು ಬರಲಿಕ್ಕೆ ತುಂಬಾ ದೊಡ್ಡ ಪ್ರಯತ್ನ ನಮ್ಮ ದೇಶದಲ್ಲಿ ನಡೆದಿದೆ. ಆ ಭಾಗವಾಗಿ ವಚನಗಳು ಈ ನಾಡಿನ, ಈ ನೆಲದ ಅಭಿಮಾನದ ಭಾಗವಾಗಿ ಅವುಗಳನ್ನು ನೋಡೋದು ಹೇಗೆ ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಈ ವಚನ ದರ್ಶನ ಪುಸ್ತಕ ಬಂತು. ತುಂಬಾ ಜನ ವಚನಗಳನ್ನ ಸುಮಾರು ಒಂಬೈನೂರು ವರ್ಷಗಳಿಂದ ಓದಿಕೊಂಡು ಬಂದಂತ ಎಲ್ಲ ಹಿರಿಯರು ಅವುಗಳನ್ನ ಈ ನಾಡಿನ ಭಕ್ತಿ ಪರಂಪರೆಯ ಭಾಗವಾಗಿ, ಆಧ್ಯಾತ್ಮಿಕ ಶೈಲಿಯ ಭಾಗವಾಗಿ ನೋಡಿದ್ರು. ಕಳೆದ ಮೂವತ್ತು ನಲವತ್ತು ವರ್ಷಗಳ ಭಾಗದಲ್ಲಿ ವಚನಗಳನ್ನ ಸಾಮಾಜಿಕ, ಆರ್ಥಿಕ ಇನ್ನಿತರ ಚೌಕಟ್ಟಿನಲ್ಲಿಟ್ಟು ನೋಡುವ ಒಂದು ತೌಲನಿಕ ಅಧ್ಯಯನ, ಈ ಎಲ್ಲ ಕೆಲಸಗಳು ಪ್ರಾರಂಭ ಆಯಿತು. ಅದೊಂದು ಅಧ್ಯಯನ ಸಂಶೋಧನೆಯ ಭಾಗವಾಗಿ ಒಪ್ಪಬೇಕಾದದ್ದೇ. ಆದರೆ ಅವುಗಳ ವಿಶ್ಲೇಷಣೆ ಮಾಡುವಾಗ ನಮ್ಮ ದೇಶದ, ನಮ್ಮ ಪರಂಪರೆಯ ಪಾರಿಭಾಷಿಕ ಕಲ್ಪನೆಗಳನ್ನು ನೋಡಬೇಕಾಗತ್ತೆ. ಮದುವೆ ಭಾರತೀಯ ಕಲ್ಪನೆಯಲ್ಲಿ ಅದೊಂದು ಎರಡು ಕುಟುಂಬಗಳ, ಎರಡು ಊರುಗಳನ್ನ ಬೆಸೆಯುವ ಸಂಬಂಧ, ಎರಡು ಜೀವಗಳನ್ನು ಜೋಡಿಸೋದಷ್ಟೇ ಅಲ್ಲ. ಅದರ ಪಾಶ್ಚಾತ್ಯ ಪರಿಕಲ್ಪನೆಯಲ್ಲಿ ಹೋದ್ರೆ ಅದೊಂದು ಕಾಂಟ್ರಾಕ್ಟ್. ಮದುವೆಯನ್ನು ವಿಶ್ಲೇಷಣೆ ಮಾಡುವಂತ ಒಬ್ಬ ಪಾಶ್ಚಿಮಾತ್ಯ ಭಾರತೀಯ ಮದುವೆಯನ್ನು ಬರೆದ್ರೆ ಅವ ಕಾಂಟ್ರಾಕ್ಟ್ ಅಂತ ಬರೀತಾನೆ. ಇಲ್ಲಿಯ ಸಾಂಸ್ಕೃತಿಕ ಹಿನ್ನೆಲೆಗಳು, ಇಲ್ಲಿ ಬೆಳೆದು ಬಂದ ರೀತಿಗಳು ವ್ಯತ್ಯಾಸವಿರುತ್ತೆ. ಇದನ್ನು ನಾವು ಹೇಳಿದ್ದೇವೆ ಹೊತ್ತು ಇದನ್ನು ಬಿಟ್ಟು ಮತ್ತೇನಿಲ್ಲ. ಎಷ್ಟೋ ಸಾರಿ ನಮ್ಮಪ್ಪಗಳ ತಪ್ಪು ಮಾಡಿದಾಗ ನಾವು ಬೈತೀವಿ. ಮಗ ಅಪ್ಪನ ವಿರೋಧಿ ಅಲ್ಲ, ಅಪ್ಪ ಹೇಳಿದ್ದನ್ನ ಸರಿಯಿಲ್ಲ ಅಂತ ಹೇಳ್ಬೋದು. ಹಾಗೆ ಈ ನಾಡಿನಲ್ಲಿ ಬುದ್ಧ, ಬಸವ, ರಾಮಾನುಜ, ಶಂಕರ ಎಲ್ಲರೂ ಬೈದಿದ್ದಾರೆ. ವಿವೇಕ ಬಹುಶಃ ವಿವೇಕಾನಂದರಷ್ಟು, ಬಸವಣ್ಣನವರಷ್ಟು ಈ ಸಮಾಜವನ್ನ ಕಟಕಟೆಯಲ್ಲಿ ನಿಲ್ಲಿಸಿದವರು ಯಾರೂ ಇಲ್ಲ. ಹಾಗಂತ ಬಸವಣ್ಣವರು ಈ ಸಮಾಜದ ವಿರೋಧಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಾಜವನ್ನ ತಿದ್ದುವ, ಮೇಲೆತ್ತುವ ಕೆಲಸವನ್ನು ಮಾಡಿದರು. ಅಂತ ಇಡೀ ವ್ಯವಸ್ಥೆಯನ್ನ ಇವತ್ತಿನ ಪೀಳಿಗೆಗೆ ಕೊಡಬೇಕು. ನಾವೆಲ್ಲ ಈ ನೆಲದಲ್ಲಿ, ಬಸವನಾಡ್ ಹುಟ್ಟಿದ ನೆಲದಲ್ಲಿ ಹಳಕಟ್ಟಿಯವರು, ಹರ್ಡೇಕರ್ ಮಂಜಪ್ಪ ಅವರು ಆಲಿಮಟ್ಟೆಯಲ್ಲಿ ಒಂದು ಶಾಲೆಯನ್ನೇ, ರಾಷ್ಟ್ರೀಯ ಶಾಲೆಯನ್ನು ಕಟ್ಟಿ ಬೆಳೆಸಿದ್ರು. ಇದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟರು. ಈ ಭೂಮಿಯಲ್ಲಿನೂ ಕೂಡ ಮಕ್ಕಳಿಗೆ ಇದು ಮುಟ್ಟಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಈ ಪುಸ್ತಕ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಈ ಪುಸ್ತಕದ ಸುಮಾರು ಇನ್ನೂರ ಮೂವತ್ತೊಂದು ಪುಟಗಳ ಪುಸ್ತಕ, ಹತ್ತೊಂಬತ್ತು ಲೇಖನಗಳಿವೆ. ಪ್ರಜ್ಞಾಪ್ರವಾಹ ಕರ್ನಾಟಕ ಇದನ್ನ ಬಿಡುಗಡೆಗೊಳಿಸುವಂತ ಪ್ರಯತ್ನವನ್ನು ಮಾಡಿದೆ. ಇದಕ್ಕೆ ಆಶಯ ನುಡಿಯನ್ನು ಕೊಟ್ಟಂಥವರು ಸಿದ್ಧಗಂಗೆ ಶ್ರೀಗಳು. ಇದರ ಬೆನ್ನುಡಿ ವಚನಗಳಂದ್ರೆ ಏನು ಅಂತ ಬುದ್ಧಿಜಿಯವರು ಹೇಳಿದಂಥ ಮಾತುಗಳನ್ನೇ ಬೆನ್ನುಡಿಯಾಗಿ ಹಾಕಿಕೊಂಡಿದೆ. ಇದಕ್ಕೆ ಮುನ್ನುಡಿಯನ್ನು ಬರೆದಂಥವರು ಮಲ್ಲೇಪುರ್ ಜಿ ವೆಂಕಟೇಶ್ ಅವರು, ಸಂಸ್ಕೃತ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು. ಹತ್ತೊಂಬತ್ತು ಲೇಖನಗಳನ್ನ ಹತ್ತು ವಚನಕ್ಕಾಗಿ ತಮ್ಮ ಜೀವನವನ್ನ ಮುಡುಪಿಟ್ಟಂತ ಆಧುನಿಕ ವಚನ ಚಳವಳಿಯನ್ನ ಅಥವಾ ವಚನಗಳನ್ನ ಸಂಶೋಧನೆ ಮಾಡಿ ನಮಗೆ ಕೊಟ್ಟಂತ ಎಂ ಎಂ ಕಲಬುರ್ಗಿ ಇರ್ಬೋದು, ಚಿದಾನಂದ ಮೂರ್ತಿಗಳಿರ್ಬೋದು, ಬೂಸ್ನೂರು ಮಠ ಅವರು ಇರ್ಬೋದು, ನಂದಿ ಮಠ ಅವರು ಇರ್ಬೋದು, ಅವರೆಲ್ಲರ ಕಿರು ಪರಿಚಯ ಇದೆ. ಎಪ್ಪತ್ತೇಳು ವಚನಕಾರರ ಪರಿಚಯ ಇದೆ. ಇದರಲ್ಲಿ ಹತ್ತೊಂಬತ್ತು ಲೇಖನದಲ್ಲಿ ನಾವು ಮಾಡಿದ್ದಿಷ್ಟೇ. ಶರಣ ಅಂದ್ರೆ ಯಾರು, ಅನುಭವ ಅಂದ್ರೆ ಏನು, ಕಾಯಕ ಅಂದ್ರೆ ಏನು, ಭಾರತೀಯ ಭಕ್ತಿ ಚಳವಳಿ ಹಿನ್ನೆಲೆಯಲ್ಲಿ ವಚನಗಳನ್ನು ಓದುವುದು ಹೇಗೆ, ಇವುಗಳನ್ನು ಇಟ್ಟುಕೊಂಡು ಇದೊಂದು ವಚನವನ್ನ ಅರ್ಥೈಸಿಕೊಳ್ಳಲಿಕ್ಕೆ ಬೇಕಾದಂಥವರಿಗೆ ಇರುವಂಥ ಒಂದು ಅಂಕಲಿಪಿ ಅಥವಾ ಬಾಲಬೋಧೆ ಅಂತ ಹೇಳ್ಬೋದು. ಅಂತ ಒಂದು ಸುಂದರವಾದ ಪುಟವನ್ನ ನಮಗೆ ಕೊಡಮಾಡಿ ಸಂಕಲನಕ್ಕೆ ಮಾಡಿಕೊಟ್ಟಂಥವರು ನಮ್ಮ ಗದುಗಿನ ಸದಾಶಿವಾನಂದ ಸ್ವಾಮೀಜಿಯವರು. ಅದಕ್ಕೆ ನಮ್ಮ ಜನಮೇಜಯ ಅವರ ತಂಡದವರು ಇದಕ್ಕೆ ಸಂಕಲನ ಸಮಿತಿ ಸದಸ್ಯರಾಗಿದ್ದಾರೆ. ತುಂಬ ಉತ್ತಮವಾದ ಪುಸ್ತಕ. ಒಂದು ವಿನಂತಿ ಏನಂದ್ರೆ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಪರಮ ಪೂಜ್ಯರು ಮತ್ತು ಆದರಣೀಯ ಶಂಕರಾನಂದಜಿಯವರು ಇದ್ರ ಕುರಿತು ಮಾತನಾಡೋರು ಇದ್ದಾರೆ. ಒಂದು ವಿನಂತಿ ಏನು ಅಂದರೆ, ನಾವು ನಮ್ಮ ಮನೆಗಳ ಶೋಕೇಸ್ಗಳಲ್ಲಿ ಈ ರೀತಿ ಪುಸ್ತಕಗಳಿರಬೇಕು. ನಮ್ಮ ಮನೆಗೆ ಬಂದಾಗ ಅತಿಥಿಗಳಿಗೆ ಅಥವಾ ನಾವು ಮದುವೆಗೆ ಹೋದಾಗ, ಮನೆಯ ಹೊಸದಾಗಿ ಲೋಕಾರ್ಪಣೆ ಮಾಡುವಂಥ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಅಥವಾ ಮನೆ ಉದ್ಘಾಟನೆಗೆ ಹೋದಾಗ ಈ ರೀತಿ ಪುಸ್ತಕಗಳನ್ನು ತಾವು ಕೊಡಬೇಕು. ಹೆಚ್ಚೆಚ್ಚು ಪುಸ್ತಕಗಳನ್ನು ತಾವು ತೆಗೆದುಕೊಂಡು ಇವುಗಳನ್ನು ಕೊಡುವ ಮೂಲಕ ಈ ವಚನ ಚಳುವಳಿಯ ಭಾಗವಾಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಪರಿಚಯ ಮಾಡಿ ಕೊಟ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇಂದು ಬಿಡುಗಡೆಗೊಳ್ಳಲಿರುವ ವಚನ ದರ್ಶನ ಪುಸ್ತಕದ ಸಂಕ್ಷಿಪ್ತವಾಗಿರ್ತಕ್ಕಂಥ ಕಿರು ಪರಿಚಯವನ್ನು ತಮ್ಮ ಮುಂದೆ ಸವಿವರವಾಗಿ ಬಿಚ್ಚಿಟ್ಟಿರ್ತಕ್ಕಂತಹ ಪೂಜ್ಯನೀಯ ಗುರುಗಳಿಗೆ ತಮ್ಮೆಲ್ಲರ ಪರವಾಗಿ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಈ ಕಾರ್ಯಕ್ರಮದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಘಟ್ಟ ಪುಸ್ತಕ ಲೋಕಾರ್ಪಣೆ ಸಮಾರಂಭ. ಈ ಒಂದು ಪುಸ್ತಕ ಲೋಕಾರ್ಪಣೆ ಸಮಾರಂಭವನ್ನು ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪೂಜ್ಯರು ಹಾಗೂ ಗೌರವಾನ್ವಿತ ಅತಿಥಿಗಳು ನೆರವೇರಿಸಿಕೊಡಬೇಕು. ಜೊತೆಗೆ ಈ ವಚನ ದರ್ಶನ ಪುಸ್ತಕದ ಸಂಪಾದಕರಲ್ಲಿ ಒಬ್ಬರಾಗಿರ್ತಕ್ಕಂತಹ ಜನಮಜೆಯ ಉಪೆ ಉಮರ್ಜಿ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಿ ಈ ಪುಸ್ತಕವನ್ನು ಇಂದು ವಿಜಯಪುರದಲ್ಲಿ ಲೋಕಾರ್ಪಣೆಗೊಳಿಸಬೇಕೆಂದು ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಆ ಪುಸ್ತಕವನ್ನು ವಿದ್ಯಾರ್ಥಿನಿಯರು ವೇದಿಕೆಗೆ ತೆಗೆದುಕೊಂಡು ಬರಬೇಕು. ವಚನ ದರ್ಶನ ಪುಸ್ತಕ ಲೋಕಾರ್ಪಣೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂತಹ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರಿಗೂ ಮತ್ತು ಗೌರವಾನ್ವಿತ ಅತಿಥಿಗಳಿಗೂ ಹಾಗೂ ಇದನ್ನು ಸಾಂಗವಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಸಹಕರಿಸಿದ ಎಲ್ಲ ವಿದ್ಯಾರ್ಥಿ ಬಳಗಕ್ಕೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈಗ ಎಲ್ಲರಿಗೂ ಒಂದು ವಿನಂತಿ ಏನಂತಂದರೆ, ಆಗಲೇ ನಮ್ಮ ಪೂಜಾರಿ ಸರ್ ಅವರು ಹೇಳಿದರು, ಎಲ್ಲ ಪುಸ್ತಕವನ್ನು ನಮ್ಮ ಮನೆಯಲ್ಲಿ ಇಡಬೇಕು, ಕಾಣಿಕೆಯಾಗಿ ಕೊಡಬೇಕಂತ ಹೇಳಿ. ಆ ಪುಸ್ತಕದ ಮಾರಾಟ ವ್ಯವಸ್ಥೆಯನ್ನು ಕೂಡ ನಾವು ಇವತ್ತು ಮಾಡಲಾಗಿದೆ. ದಯವಿಟ್ಟು ಹೋಗುವಾಗ ಎಲ್ಲರೂ ಒಂದೊಂದು ಒಂದು ಉತ್ತಮವಾಗಿರ್ತಕ್ಕಂಥ ಸಂಕಲನದ ವಚನ ದರ್ಶನ ಪುಸ್ತಕವನ್ನು ತೆಗೆದುಕೊಂಡು ನಮ್ಮ ಮನೆಗೆ ಹೋಗೋಣ. ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ವಚನ ದರ್ಶನ ಪುಸ್ತಕದ ಶುಭ ಹಾರೈಕೆಗಳನ್ನು ಬರೆದಿರ್ತಕ್ಕಂತಹ ತುಮಕೂರಿನ ಶ್ರೀಗಳ ಒಂದು ಶುಭ ಹಾರೈಕೆಗಳೇನು ಅನ್ನತಕ್ಕಂಥದ್ದನ್ನು ಓದಿ ತಮ್ಮ ಮುಂದೆ ತಿಳಿಸಲಿಕ್ಕೆ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಶ್ರೀಯುತ ಸಂತೋಷ್ ಕಳ್ಳಿಗುಡ್ಡ ಸರ್ ಅವರು.
ತುಮಕೂರು ಜಿಲ್ಲೆ ಶ್ರೀ ಸಿದ್ಧಗಂಗಾ ಮಠದ ಅಧ್ಯಕ್ಷರಾದಂಥ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮಿ ಶರಣರ ಅನುಭವದ ಚಿದ್ಬಿಂದುಗಳು. ಅವುಗಳಿಗೆ ಅಂತರಂಗದ ಮತ್ತು ಬಹಿರಂಗದ ಅರ್ಥಾಭಿವ್ಯಕ್ತಿಯ ಶಕ್ತಿಯುಂಟು. ಅವುಗಳ ಅಂತರಂಗ ತತ್ವದರ್ಶನವನ್ನು ಅಭಿವ್ಯಕ್ತಿಗೊಳಿಸಿದರೆ ಬಹಿರಂಗವು ಸ್ವಸ್ಥ ಸಮಾಜದ ಬದುಕಿಗೆ ಬೇಕಾದ ಮೌಲ್ಯಗಳನ್ನು ಅಭಿವ್ಯಕ್ತಿಗೊಳಿಸುತ್ತವೆ. ಇದನ್ನು ಮನಗೊಂಡ ಪ್ರಾಜ್ಞ ವಿದ್ವಾಂಸರಾದ ಶ್ರೀ ಎಂ ಆರ್ ಶ್ರೀನಿವಾಸ ಮೂರ್ತಿಯಂಥವರು ವಚನಗಳನ್ನು ವಚನೋಪನಿಷತ್ತು, ವಚನಶಾಸ್ತ್ರ ಎಂಬುದಾಗಿ ಉಪನಿಷತ್ತು ಆಗಮಶಾಸ್ತ್ರದೊಡನೆ ಅಭೇದ ರೂಪಕದ ಮಾಡಿ ಕರೆದಿದ್ದಾರೆ. ಕಾರಣ, ದೇವವಾಣಿಯಲ್ಲಿದ್ದ ಉಪನಿಷತ್ತು ಮತ್ತು ಆಗಮಗಳ ಸಾರವನ್ನು ಜನವಾಣಿಯಲ್ಲಿ ಹೇಳಿರುವುದೇ ಆಗಿದೆ. ಆದರೆ ಇಂದು ಅನೇಕರು ವಚನಗಳ ಅರ್ಥವನ್ನು ವಿಪರೀತವಾಗಿ ಗ್ರಹಿಸಿ ಮೂಲಾಶಯಕ್ಕೆ ವಿರುದ್ಧ ಶರಣರ ಕೃಪೆಯಿಂದ ಕೃತಿಯು ಸರ್ವಾಂಗ ಸುಂದರವಾಗಿ ಮೂಡಿಬಂದು ವಚನ ಅಧ್ಯಯನ ಆಸಕ್ತರ ಮನೋಮಡಲಿಗೆ ಅರ್ಪಿತವಾಗಲೆಂಬುದಾಗಿ ಶುಭ ಕೋರಿ ಹಾರೈಸಲಾಗಿದೆ. ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಅಧ್ಯಕ್ಷರು. ನಮಸ್ಕಾರ.
ತುಮಕೂರಿನ ಶ್ರೀಗಳ ಶುಭ ಹಾರೈಕೆಗಳನ್ನು ಓದಿರ್ತಕ್ಕಂಥ ಸಂತೋಷ್ ಜಿಯವರಿಗೆ ಅನಂತರಂತ ಅಭಿವಂದನೆಗಳನ್ನು ಸಲ್ಲಿಸ್ತಾ, ಈಗ ಈ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಭಾರತೀಯ ಶಿಕ್ಷಣ ಮಂಡಲದ ಅಖಿಲ ಭಾರತೀಯ ಸಂಘಟನಾ ಮಂತ್ರಿಗಳಾದ ಮಾನನೀಯ ಬಿ ಆರ್ ಶಂಕರಣ್ಣನವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ತಮ್ಮ ಕೇವಲ ಉಪಸ್ಥಿತಿ ಮಾತ್ರದಿಂದ ವೇದಿಕೆಯ ಶೋಭೆಯನ್ನು ಹಲವು ಪಟ್ಟು ಹೆಚ್ಚಿಸಿರತಕ್ಕಂಥ ಎಲ್ಲ ಪರಮಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ತಮ್ಮ ಉಪಸ್ಥಿತಿ ಮಾತ್ರದಿಂದಲೇ ಶೋಭೆಯನ್ನು, ವೇದಿಕೆಯ ಶೋಭೆಯನ್ನು ಹಲವು ಪಟ್ಟು ಹೆಚ್ಚಿಸಿರ್ತಕ್ಕಂಥ ಸಾಮಾಜಿಕ ಮುಖಂಡರಾಗಿ ಸಮಾಜಕ್ಕೆ ದಿಶೆಯನ್ನು ತೋರ್ತಿರ್ತಕ್ಕಂಥ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಾಮಾಜಿಕ ಮುಖಂಡರಿಗೆ ನಾನು ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಎದುರುಗಡೆ ಕುಳಿತಿರ್ತಕ್ಕಂಥ ಎಲ್ಲರೂ ತಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರ ಪಾದಾರವಿಂದಗಳಲ್ಲೂ ಕೂಡ ನಾನು ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೊಂದು ಬಹಳ ಮೌಲಿಕವಾದಂತಹ ಕಾರ್ಯಕ್ರಮ. ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ರೋಮಾಂಚನದ ಅನುಭವ ಆಗ್ತಾ ಇದೆ. ವಚನ ದರ್ಶನ ಹೆಸರೇ ರೋಮಾಂಚನಗೊಳಿಸ್ತಕ್ಕಂಥದ್ದಿದೆ. ರೋಮಾಂಚನಗೊಳಿಸುವ ಶಕ್ತಿ ಆ ಶಬ್ದಗಳಲ್ಲಿದೆ. ವಚನ ಅನ್ನೋದರಲ್ಲೂ ಇದೆ, ದರ್ಶನ ಅನ್ನೋದರಲ್ಲೂ ಇದೆ. ದರ್ಶನ ಅಂದಾಗ ಯಾವುದನ್ನ ನೋಡಿದಾಗ, ಯಾವುದನ್ನ ಅನುಭವಿಸಿದಾಗ ನನಗೆ ನಾನು ಯಾರು ಅನ್ನುವ ಪ್ರಶ್ನೆಗೆ ಉತ್ತರ ಸಿಗುತ್ತೋ ಅದು ದರ್ಶನ. ಜಗತ್ತಿನಲ್ಲಿ ಕೇವಲ ಎರಡು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಪ್ರತಿಯೊಬ್ಬರಿಗೂ. ಇನ್ನೊಂದು ಪ್ರಶ್ನೆನೂ ಜೋಡಿಸ್ಕೋಬೋದು, ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು. ಮೊದಲನೇದು, ನಾನು ಯಾರು ಅನ್ನುವ ಪ್ರಶ್ನೆಗೆ ಉತ್ತರ ಸಿಗಬೇಕು. ಎರಡನೇದ್ದು, ಈ ಕಣ್ಣಿಗೆ ಕಾಣಿಸ್ತಿರ್ತಕ್ಕಂತಹ, ಕಿವಿಗೆ ಕೇಳಿಸ್ತಿರ್ತಕ್ಕಂತಹ, ಈ ಶರೀರದಲ್ಲಿರ್ತಕ್ಕಂತಹ ಇಂದ್ರಿಯಗಳಿಗೆ ಅನುಭವಕ್ಕೆ ಬರ್ತಿರ್ತಕ್ಕಂತಹ ಇದೆಲ್ಲ ಇದೆಲ್ಲ ಏನು, ಇದರ ಸ್ವರೂಪ ಏನು ಅನ್ನುವುದ ಅನ್ನುವುದು ಅರ್ಥವಾಗಬೇಕು. ಎರಡನೇ ಪ್ರಶ್ನೆ ಇದು. ಮೂರನೇದು, ಇವೆರಡಕ್ಕೂ ಮತ್ತು ನನಗೂ ಅದಕ್ಕೂ ನನಗೂ ಏನು ಸಂಬಂಧ ಇದೆ? ಜೀವ, ಜಗತ್ತು ಮತ್ತು ಜಗದೀಶ, ಈ ಮೂರರ ನಡುವಿನ ಸಂಬಂಧ ಏನು ಅನ್ನೋದು ಗೊತ್ತಾಗಬೇಕು. ಇದಕ್ಕೆ ದರ್ಶನ.